ಖಂಡಿತವಾಗ್ಲೂ ಇದು ಸೌಹಾರ್ದತೆಯ ಮನೆ. ಪ್ರತಿಯೊಬ್ಬರು, ಒಬ್ಬ ಹಿಂದೂ ದುಡ್ದಿದ್ದಾನೆ, ಒಬ್ಬ ಕ್ರಿಶ್ಚಿಯನು ದುಡ್ದಿದ್ದಾನೆ, ಒಬ್ಬ ಮುಸಲ್ಮಾನನು ದುಡ್ದಿದ್ದಾನೆ, ಬಂದು ಪ್ರೀತಿಯಿಂದ ಮಾಡಿದಂಥ ಸೌಹಾರ್ದದ ಮನೆ ಇದು.
ಕರಾವಳಿಯ ಸೌಹಾರ್ದತೆಗೆ ಧಕ್ಕೆ ತರಲು ಅದೆಷ್ಟೇ ಪ್ರಯತ್ನಗಳು ನಡೆದರೂ ಕೂಡ ಸೌಹಾರ್ದತೆಯೇ ನಮ್ಮ ಸಂಸ್ಕೃತಿ ಎನ್ನುವುದನ್ನ ಕರಾವಳಿಯ ಜನ ಮತ್ತೆ ಮತ್ತೆ ನಿರೂಪಿಸ್ತಾ ಇದ್ದಾರೆ. ಇದಕ್ಕೆ ಉದಾಹರಣೆಯಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಚೆನ್ನೈತೋಡಿ ಗ್ರಾಮದ ಆನಂದ್ ಮಲೆಕುಡಿ ಎಂಬುವವರಿಗೆ ಸರ್ವಧರ್ಮೀಯರು ಸೇರಿಕೊಂಡು ಮನೆ ಕಟ್ಟಿಕೊಟ್ಟು ಅವರ ಜೀವನದ ಕನಸನ್ನು ನನಸಾಗಿಸಿದ್ದಾರೆ. ಹೌದು, ಸರ್ವಧರ್ಮೀಯರು ಸೇರಿಕೊಂಡು ಹೋಪ್ ಎನ್ನುವಂತಹ ವಾಟ್ಸಪ್ ಗ್ರೂಪ್ ಮಾಡಿ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿದ್ದಾರೆ. ಬಡ ನಿರ್ಗತಿಕರಿಗೆ ಮನೆ ಕಟ್ಟಿಕೊಡುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಈ ಸ್ನೇಹಿತರ ಬಳಗ ಸಮಾಜಕ್ಕೆ ಮಾದರಿಯಾಗಿದೆ.
ನಾನು ಕೂಲಿ ಕೆಲಸ ಮಾಡ್ತಿದ್ದೇನೆ. ನನಗೆ ಮನೆ ಕಟ್ಟುವ ಕನಸಿತ್ತು, ಆದರೂ ತುಂಬ ಕಷ್ಟದಲ್ಲಿ ಇದ್ದೇನೆ ನಾನು. ಈಗ ಅವರೆಲ್ಲ ಸೇರಿ ನಮಗೆ ಒಂದು ಮನೆ ಕಟ್ಟಿದ್ದಾರೆ, ಈಗ ತುಂಬ ಖುಷಿಯಾಗಿದೆ.
ಸಣ್ಣ ಮನೆ ಇತ್ತು ಇದು, ತುಂಬ ಚಿಕ್ಕದಂದ್ರೆ ತುಂಬ ಚಿಕ್ಕದು, ಮನುಷ್ಯರು ವಾಸ ಮಾಡಲಿಕ್ಕೆ ಸಾಧ್ಯವಿಲ್ಲದಂಥದ್ದು ಮನೆ. ಮಳೆಗಾಲದಲ್ಲಂತೂ ಸಾಧ್ಯವೇ ಇಲ್ಲ.
ಆವಾಗ ತುಂಬ ಮಳೆ ಸಹ ಬರ್ತಿತ್ತು. ಆ ಸಿಚುವೇಶನ್ ನೋಡಿ ನಮಗೆ ಕಣ್ಣಲ್ಲಿ ನೀರು ಬರುವ ಲೆವೆಲ್ಗೆ ನಾವು ಹೋಗಿದ್ದೆವು. 4 ಶೀಟ್ ಇಟ್ಟು ಒಂದು 2 ಶೀಟ್ ಮೇಲಿಂದ ಹಾಕಿ ಮನೆಯಲ್ಲಿದ್ದಾರೆ.
ಅವಾಗ ನನಗೆ ಕೂಡ ಭಾರಿ ಬೇಸರ ಆಯಿತು. ಈ ಪರಿಸ್ಥಿತಿಯಲ್ಲಿ ಇಂತಹ ಜನರು ಈ ಥರ ಇದ್ದಾರೆ ಎನ್ನುವುದು ನನಗೆ ನೋಡಿದಾಗ ನನಗೆ ಕೂಡ ಭಾರಿ ಬೇಸರ ಆಯಿತು.
ಆನಂದಂದು ಪರಿಸ್ಥಿತಿ ತುಂಬ ಹಾಳಾಗಿತ್ತು. ಸೊ ಆನಂದ ಎಲ್ಲ ವಿಷಯಗಳು ನಮ್ಮ ಹತ್ರ ಹಂಚಿಕೊಳ್ಳುವಾಗ ನಾವು 3 ತಂಡದವರು ಪ್ರತ್ಯೇಕ ರೀತಿಯಾಗಿ, ಒಂದು ಹೋಪ್ ಅನ್ನೋ ಒಂದು ವಾಟ್ಸಪ್ ಗ್ರೂಪು, ಅದರಲ್ಲಿ ನಮ್ದು ಇದು 8ನೇ ಪ್ರಾಜೆಕ್ಟ್, ಆನಂದನಿಗೆ ಮನೆ ಕಟ್ಟಿಕೊಡೋದು 8ನೇ ಪ್ರಾಜೆಕ್ಟ್.
ಅಲ್ಲಿಂದ ನಾವೊಂದು ಹಠಕ್ಕೆ ತಗೊಂಡದ್ದು, ನಾವು ಮಾಡ್ತೇವೆ, ಮಾಡಬೇಕು, ಒಂದು ಮನೆ ಕಟ್ಟಿಸ್ಕೊಡ್ಬೇಕು.
ಯಾಕಂತ ಹೇಳಿದ್ರೆ ಇದು ದೊಡ್ಡ ಮನೆ ಮಾಡುದು ಅಂತ ಹೇಳಿದ್ರೆ ಅಷ್ಟು ಸುಲಭ ಇಲ್ಲ. ಮಾಡುವ ನೋಡು ಎಷ್ಟಾಗ್ತದೆ ಮಾಡುವ, ಎಷ್ಟಾಗ್ತದೆ ಮಾಡುವ, ಟ್ರೈ ಮಾಡುವ ಅಂತೇಳಿ ಮಾಡುವಾಗ ಅವ್ರದ್ದೇ ಒಂದು ಪಂಚಾಂಗ ಇತ್ತು, ಇದು ತುಂಬ ಚಿಕ್ಕದಾಗ್ತದೆ, ಒಂದು ಹೆಣ್ಣು ಮಗು ಇನ್ನು ಏಜಿಗೆಲ್ಲ ಬರುವಾಗ ಅವಳಿಗೊಂದು ಪ್ರೈವೇಸಿ ಅಂತ ಬೇಕು, ಇನ್ನೊಂದು ರೂಮ್ ಆ್ಯಡ್ ಮಾಡುವ, ಹಾಗೆ ಇನ್ನೊಂದು ರೂಮ್ ಆ್ಯಡ್ ಮಾಡುವ ಅಂತೇಳಿ ಒಂದು ಚಿಕ್ಕದು, ಈಗ ಒಂದು 650 ಸ್ಕ್ವೇರ್ ಫೀಟ್ ತನಕ ಬರ್ತದೆ, ಇದು 600 ಸ್ಕ್ವೇರ್ ಫೀಟ್ ಹತ್ರ ಬರ್ತದೆ. ಅಲ್ಲಿ ನಾವು ಪ್ರಯತ್ನ ಪಟ್ಟು ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿ ದೇವರ ದಯೆಯಿಂದ ಈ ಮಟ್ಟಕ್ಕೆ ಬೆಳೆದು ಈ ರೀತಿಯಾಗಿ ಇವಾಗ ಕಂಪ್ಲೀಟ್ ಆಗಿ ಮನೆ ಕಂಪ್ಲೀಟ್ ಆಗಿ ನಿಂತಿದೆ.
ಖಂಡಿತ ಇದೊಂದು ನೋಡುವಾಗ ನಮಗೆ ಖುಷಿ ಆಗ್ತದೆ. ಅಂದರೆ ನಮ್ಮ ಸಂಸ್ಥೆಯ ಮೂಲಕ ಈ ಮೇಲ್ಪದರನ್ನು ನಾವು ಒಪ್ಪಿಕೊಂಡಿದ್ದೆವು. ಮತ್ತೆ ಅದಕ್ಕೆ ಬೇಕಾದ ಮೂಲಭೂತ ಸೌಕರ್ಯ ಅಂದರೆ ಎಲೆಕ್ಟ್ರಿಸಿಟಿ, ಇದನ್ನು ನಮ್ಮ ಸಂಸ್ಥೆಯಿಂದ ನಮ್ಮ ಸದಸ್ಯರು ಒದಗಿಸಿದ್ದಾರೆ. ಅದನ್ನು ಅವತ್ತಿನ ಪರಿಸ್ಥಿತಿ ನೋಡುವಾಗ ಇವತ್ತು ಅಜಗಜಾಂತರ ಒಂದು ವ್ಯತ್ಯಾಸವನ್ನು ನಾವು ಕಾಣ್ತಾ ಇದ್ದೇವೆ.
ಮತ್ತೆ ನಮ್ದು ಇಲ್ಲಿ ಇನ್ಫೆಂಟ್ ಜೀಸಸ್ ಫ್ರೆಂಡ್ಸ್ ವಾಮೋತ್ಪದ ಒಂದು ಗೆಳೆಯರ ಒಂದು ತಂಡ ಉಂಟು ಅವರು, ಅದೇ ರೀತಿ ರೋಟರಿ ಕ್ಲಬ್ ಲೊರೆಟೊ, ಈ 3 ತಂಡದವರು ಒಟ್ಟಿಗೆ ಸೇರಿ ಈ ಒಂದು ವೆಂಚರನ್ನು ನಾವು ಆರಂಭ ಮಾಡಿದೆವು. ಮತ್ತೆ ಕೊಟ್ಟ ಮಾತಿಗೆ ಮೊದಲಿಂದ ಈ 3 ತಂಡದವರು ಕೂಡ ಎಲ್ಲಾ ರೀತಿಯ ಪ್ರೋತ್ಸಾಹವನ್ನು ಕೊಟ್ಟು ಈ ಮನೆಯನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ.
ನನ್ನ ಫ್ರೆಂಡ್ಸ್ ಎಲ್ಲ ಸೇರಿರೋರು ಕೂಡ ಅಷ್ಟೇ ಒಳ್ಳೆಯವರು. ನಾನು ನಿಜವಾಗ್ಲೂ ಗೌರವದಿಂದ ಹೇಳ್ತೇನೆ, ನಾನು ಇಂಥ ಒಳ್ಳೆ ಫ್ರೆಂಡ್ಸ್ಗಳನ್ನು ಪಡ್ಕೊಂಡಿದ್ದೇನೆ ಅಂತ. ಯಾಕಂದ್ರೆ ಒಂದು ಕರೆಗೆ ದುಡ್ಡು ಕೊಡುವುದು ಅಂತ ಹೇಳಿದ್ರೆ ನಿಮಗೆ ಯಾರು ಹಾಗೆ ಸುಮ್ಮನೆ ಪುಕ್ಸಟ್ಟೆ ದುಡ್ಡು ಕೊಡುವುದಿಲ್ಲ, ಎಲ್ಲರೂ ತಾವು ತಾವು ದುಡ್ದ ದುಡ್ಡು. ಸೊ ನನಗಂತೂ ತುಂಬಾ ಖುಷಿ ಇದೆ. ಇನ್ನು ಮುಂದೆನೂ ನಾನು ಇಂಥ ಕೆಲಸಗಳನ್ನು ಸಮಾಜದಲ್ಲಿ ಮಾಡ್ತಾ ಇರ್ತೇನೆ, ಜಾತಿ ಮತ ಭೇದ ಇಲ್ಲದೆ.
ಮತ್ತೆ ರಾಜಕೀಯ ಇಲ್ಲದೆ, ಯಾರೂ ರಾಜಕೀಯದವರು ನಾನು ಅವಕಾಶ ಕೊಡುವುದಿಲ್ಲ. ಮನೆ ಅವರಿಗೆ ಆಬ್ವಿಯಸ್ಲಿ ಖುಷಿ ಆಗ್ಲೇಬೇಕಲ್ಲ. ಸಣ್ಣ ಮನೆ, ಅದರಲ್ಲಿ ನಿಲ್ಲಿಕ್ಕೆ ಸಾಧ್ಯ ಇರಲಿಲ್ಲ ನಿಜವಾಗ್ಲೂ. ಕೆಲವು ಶ್ರೀಮಂತರ ಮನೆಯ ನಾಯಿಯ ಗೂಡು ಸಮೇತ ಅದಕ್ಕಿಂತ ದೊಡ್ಡದಿರ್ತದೆ, ಅದಕ್ಕಿಂತ ಚಿಕ್ಕದಾದಂಥ ಮನೆಯಲ್ಲಿ ವಾಸವಾಗಿದ್ರು. ಸೊ ಅದು ನಮ್ಮ ಬೆಳಕಿಗೆ ಬಂದ ನಂತರ ನಾವು ಎಲ್ಲರೂ ಒಟ್ಟುಗಾಗಿ ಮಾಡಿದ್ದೇವೆ. ಕೆಲವು ತಂಡಗಳ ಹತ್ರ, ಕೆಲವು ಗ್ರೂಪ್ಗಳು ಹೀಗೆ ಇದ್ದವರ ಹತ್ರ ನಾವು ರಿಕ್ವೆಸ್ಟ್ ಮಾಡಿದಾಗ ಅವರು ನಮಗೆ ಸಹಾಯ ಮಾಡಿದುಂಟು. ಯಾಕಂತ ಹೇಳಿದ್ರೆ ಒಂದು ಸಣ್ಣ ಅಮೌಂಟಿನಿಂದ ಒಂದು ಮನೆ ಆಗುದಿಲ್ಲ. ಸೊ ಎಲ್ಲರೂ ನನಗೆ ಸಹಕಾರ ಕೊಟ್ಟಿದ್ದಾರೆ. ಹಾಗೂ ಸಹಕಾರ ಕೊಟ್ಟ ದಾನಿಗಳು ಕೂಡ ತುಂಬಾ ಒಳ್ಳೆ ಮನಸ್ಸಿನವರು. ಅವರ ಆ ಒಳ್ಳೆ ಮನಸ್ಸಿನೋಸ್ಕರ ಇದು ಈ ಮನೆ ಬರೀ ಇಟ್ಟಿಗೆ ಸಿಮೆಂಟ್ನಿಂದ ಆಗಿಲ್ಲ, 10 ಜನರ ಒಳ್ಳೆ ಮನಸ್ಸು, 10 ಜನರು ಬೆವರು ಸುರಿಸಿದ ದುಡ್ಡು ಕೊಟ್ಟಿದ್ರಿಂದ ಈ ಮನೆ ನಿರ್ಮಾಣ ಆಗಿದೆ.